ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶನೇ ಈ ಟೋಲ್ ಬಗ್ಗೆ.
ಅದ್ ಹೇಳಕ್ ಮುಂಚೆ ಒಂದ್ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಅಂದವರು ನಗುತ್ತಿರುವಾಗ ನೀನ್ಯಾಕೆ ಅಳುವೆ, ನೀನು ಅಳಲೆಂದೇ ಅಂದಿರುವರು, ಅವರ ಆಸೆ ನೀನ್ಯಾಕೆ ಈಡೇರಿಸುವೆ. ಅಂದವರ ಮಾತು ಹೋಗಲಿ ಗಾಳಿಯಲ್ಲಿ, ನಗುತ್ತಿರು ನೀ ನಿನಗಾಗಿ ಈ ಭೂಮಿಯಲ್ಲಿ.
ನನ್ಗೋಸ್ಕರ 20 ಜನ ಅಷ್ಟೇ ನೋಡ್ತಾ ಇರೋದು, ಅದ್ರ ವಿಷಯಕ್ಕೋಸ್ಕರ ಯಾರು ನೋಡ್ತಾ ಇಲ್ಲ. ನನಗೂ ಅದಕ್ಕೆ ಅಲ್ವಾ, ನನ್ಗೋಸ್ಕರ 20 ಜನ ನೋಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೋಸ್ಕರ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ.
ಈ ಟೋಲ್ ಎಲ್ಲಿಂದ ಎಲ್ಲಿಗೆ ಅಂತ ಇದುವರೆಗೂ ಯಾರು ದಿನ ಪ್ರತಿನಿತ್ಯ ಕನಕಪುರ ಇಂದ ಬನಶಂಕರಿಗೆ ಇದೇ ರೋಡಲ್ಲಿ ತಿರುಗಾಡೋದು ಇವರು. ಆದ್ರೆ ಈ ರೋಡು ಸೋಮನಹಳ್ಳಿಯಿಂದ ಸ್ಟಾರ್ಟ್ ಆಗುತ್ತಾ ಇಲ್ಲ ಸೋಮನಹಳ್ಳಿಗೆ ಎಂಡ್ ಆಗುತ್ತಾ ಅಂತ ಇಲ್ಲಿರೋರಿಗೆ ತಿರುಗಾಡೋರಿಗೆ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಸ್ಟಾರ್ಟ್ ಆಗಿ ಸೋಮನಹಳ್ಳಿಯಿಂದ ಸ್ಟಾರ್ಟ್ ಆಗಿ ಕೊಳ್ಳೇಗಾಲಕ್ಕೆ ಎಂಡ್ ಆಗುತ್ತಾ, ಇಲ್ಲ ಇಲ್ಲಿಂದ ಸೋಮನಹಳ್ಳಿಯಿಂದನೇ ಸ್ಟಾರ್ಟ್ ಆಗಿ ಬನಶಂಕರಿ ಮೇನ್ ರೋಡು ಇಲ್ಲ ಅಂದ್ರೆ ನೈಸ್ ರೋಡ್ ಸಿಲ್ಕ್ ಸಂಸ್ಥೆ ಅಲ್ಲಗಂಟೆ ಎಂಡ್ ಆಗುತ್ತಾ, ಇಲ್ಲಿ ಯಾರಿಗೂ ಗೊತ್ತಿಲ್ಲ. ಆದ್ರೂ ಅಭಿವೃದ್ಧಿ ಆಗ್ತಾ ಇರೋದು ನೋಡಿ, ಡಬಲ್ ರೋಡ್ ಆಗೈತೆ, ಅವೆಲ್ಲ ನೋಡಿ ಎಲ್ಲರಿಗೂ ಖುಷಿ ಆಗುತ್ತೆ. ಹಳ್ಳಿ ಇರೋದೆಲ್ಲ ಸಿಟಿ ಆಗೋ ತರ ಪರಿವರ್ತನೆ ಆಗ್ತೈತೆ ಈ ರೋಡು. ಈ ರೋಡು ಆಲ್ಮೋಸ್ಟ್ 2-3 ವರ್ಷ ಹಿಂದೆ ಏನು ಇದ್ದಿಲ್ಲ. 8 ಫೀಟ್ ರೋಡ್ ಅಲ್ಲೇ ಆ ಕಡೆ ಈ ಕಡೆ ಒಂದ್ ವೇಳೆ ಆ ಕಡೆ ಈ ಕಡೆ ಎಲ್ಲ ತಿರುಗಾಡ್ತಿರೋ ರೋಡ್ ಇವಾಗ ಅಭಿವೃದ್ಧಿಯಾಗಿ ಚೆನ್ನಾಗಿದೆ. ಇವಾಗ ಈ ಅಭಿವೃದ್ಧಿ ಆಗಕ್ಕೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಇಲ್ಲಿ ಸಾವಿರಾರು ಅಂಗಡಿ ಹಾಕೊಂಡು, ಸಾವಿರಾರಲ್ಲ ಸಾವಿರಾರು ಜನ ಅಂಗಡಿ ಹಾಕೊಂಡು ಸಾವಿರಾರು ಜನ ತಿರುಗಾಡೋ ರೋಡ್ ಆಗಿದೆ ಇವಾಗ. ಅವಾಗ ಒಂದು ಇಷ್ಟೊಂದು ವೆಹಿಕಲ್ ತಿರುಗಾಡಕ್ಕೆ ಆಗ್ತಿದ್ದಿಲ್ಲ, ಬಟ್ ಇವಾಗ ತುಂಬಾ ಇಂಪ್ರೂವ್ ಆಗಿದೆ. ಈ ಸುತ್ತಮುತ್ತ ಹಳ್ಳಿಗೆ ಈ ಟೋಲ್ ಆಗಿದ್ಕೆ ಇಂಪ್ರೂವ್ ಆಗಿದೆ. 12 ಲಕ್ಷ ಇರೋ ಒಳಗಡೆ ಸೈಟ್ 25, 25, 26 ಲಕ್ಷ ಗಂಟ ಏರಿದೆ. ಈ ಟೋಲ್ ಮಾಡೋದು ಎಲ್ಲ ಖುಷಿ ಆಯ್ತು. ಬಟ್ ಈ ಟೋಲ್ ಇಂದ ಯಾರಿಗೂ ತೊಂದರೆ ಆಗ್ತಿಲ್ವಾ, ಎಲ್ಲಾರ್ಗು ಹೆಲ್ಪ್ ಆಗ್ತಿದೆ ಅಂತ ಅನ್ಕೊಂಡಿದ್ದಾರೆ. ಈ ಟೋಲ್ ಅಲ್ಲಿ ಪೊಲೀಸರು ಸದಾ ಕಾಲ ಬೆಳಗ್ಗೆಯಿಂದ ಸಂಜೆ ಗಂಟೆ ಇರ್ತಾರೆ. ಯಾಕೆ ಅಂದ್ರೆ ಈ ಗ್ರಾಮ ಪಂಚಾಯತಿ, 4 ಗ್ರಾಮ ಪಂಚಾಯತಿ, ಸೋಮನಹಳ್ಳಿ, ತರಳು, ಕಗ್ಗಲಿಪುರ, ನೆಲ್ಗುಳಿ, ಈ ಗ್ರಾಮ ಪಂಚಾಯತಿ ಯಾವಾಗ ಜಗಳ ಮಾಡ್ತಾರೆ, ಯಾವ ಹೋರಾಟ ಮಾಡ್ತಾರೆ ಅಂತ ಗೊತ್ತಿಲ್ಲ. ಮೊನ್ನೆ ಸೀರಿಯಸ್ ಆಗಿ ಜೋರಾಗಿ ಎಲ್ಲಾರು ರೈತರೆಲ್ಲ ಸೇರಿ ಹೋರಾಟ ಮಾಡಿದ್ರು, ಅದು ಯಶಸ್ವಿ ಆಗಿಲ್ಲ. ಈ ಪೊಲೀಸ್ ಅವರು ಮಾಮೂಲಿ ಅವರು ನೇಣಾಕಕ್ಕೆ ಹೋದ್ರು, ಅದಕ್ಕೆ ಇವರೆಲ್ಲಾನು ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬಂದ್ಬಿಟ್ರು. ಮತ್ತೆ ಇವರೆಲ್ಲ ಸೇರಿ ಬರ್ತಾರೆ, ಹೋರಾಟ ಮಾಡ್ತಾರೆ ಅಂತ ಅನ್ಕೊಂಡು ಪೊಲೀಸರು ಕಾಯ್ತಾನೆ ಇದ್ದಾರೆ ದಿನ ಸೋಮನಹಳ್ಳಿ ಟೋಲ್ ಅಲ್ಲಿ. ಪ್ರತಿನಿತ್ಯ ನೋಡಿರ್ತೀರಾ, ಇಲ್ಲೆಲ್ಲ ಕನಕಪುರದಿಂದ ಬನಶಂಕರಿ ಹೋಗುವಾಗ ಪೊಲೀಸವರು ಟೋಲ್ ಹತ್ರ ಇದ್ದೇ ಇರ್ತಾರೆ. ಜೀಪ್ ಹಾಕೊಂಡಲ್ಲ, ಬಸ್ಸಲ್ಲಿ ಜೀಪ್ ಫುಲ್ ಪೊಲೀಸವರು 30-40 ಜನ ಇದ್ದೇ ಇರ್ತಾರೆ, ಯಾವಾಗ ಹೋರಾಟ ಮಾಡ್ತಾರೆ ಅಂತ. ಸೋಮನಹಳ್ಳಿಯ ಭವಿಷ್ಯ 1-2 ವರ್ಷದಲ್ಲಿ ಹೇಗಾಗಿರ್ಬೋದು ಅಂತ. ಈ ರೋಡೆಲ್ಲ ಡಬಲ್ ರೋಡ್ ಆಗಿ, ಇಲ್ಲಿರೋ ಅಂಗಡಿಗಳೆಲ್ಲ ಡಬಲ್ ಆಗಿ, ತ್ರಿಬಲ್ ಆಗಿ, ಹೆಜ್ಜೆ ಹೆಜ್ಜೆ ಜನಗಳು ತಿರುಗಾಡೋ ತರ ಅಭಿವೃದ್ಧಿ ಹೊಂದುತ್ತದೆ. ಈ ಭವಿಷ್ಯನೇ ನುಡಿತಾ ಇದ್ದೀನಿ, ವಿಡಿಯೋ ಸೇವ್ ಮಾಡ್ಕೊಳ್ಳಿ.
ಮುಂದೆ ಅಕ್ಕಪಕ್ಕ ಊರವರೆಲ್ಲ ತಿರ್ಗಾಡ್ಬೇಕು ಅಂದ್ರೆ ಕಗ್ಲಿಪುರಕ್ಕೆ 2-3 ಕಿಲೋಮೀಟರ್ ತಿರ್ಗಾಡ್ಬೇಕು ಅಂದ್ರೆ ನೀವು ಟ್ಯಾಕ್ಸ್ ಕಟ್ಬೇಕಾಗುತ್ತೆ. ಯಾಕೆ ಅಂದ್ರೆ ಈ ಟೋಲ್ ರೆಡಿ ಆಗಕ್ಕೆ ಇನ್ನೊಂದ್ ವರ್ಷ ಬೇಕು, ಸರಿನಾ? ಈ 4 ಗ್ರಾಮ ಪಂಚಾಯತಿಯವರು ಇವಾಗ ಏನು ಟೋಲ್ ರೆಡಿ ಆಗಿಲ್ಲ, ರೋಡ್ ರೆಡಿ ಆದ್ಮೇಲೆ ನೋಡ್ಕೊಳ್ಳೋಣ ಬಿಡು ಅಂತ ಅನ್ಕೊಂಡಿದ್ರೆ ಈ ಜಗಳ ಇಲ್ಲ, ಹೋರಾಟ ಗಿರಾಟ ಏನು ಆಗ್ತಿರ್ಲಿಲ್ಲ. ಈ ರೈತರು ಪಾಪ ಇವರೆಲ್ಲ ಸಪೋರ್ಟ್ ಮಾಡ್ಕೊಂಡು ಏನು ಯೋಚನೆ ಮಾಡ್ತಿದ್ದಾರೆ ಅಂದ್ರೆ, ಮುಂದೆ ಒಂದಿನ ಸರ್ವಿಸ್ ರೋಡ್ ಬಿಡಕ್ ಮುಂಚೆ ನಾವು ಟ್ಯಾಕ್ಸ್ ಕಟ್ಬೇಕಾಗುತ್ತೆ. ಸರ್ವಿಸ್ ರೋಡ್ ಬಿಡಲ್ಲ, ಇನ್ನೂ ಲೇಟ್ ಆಗುತ್ತೆ. ಸರ್ವಿಸ್ ರೋಡ್ ಮಾಡಕ್ಕೆ ಲೇಟ್ ಆಗುತ್ತೆ. ಟೋಲ್ ರೆಡಿ ಮಾಡ್ಬಿಡ್ತಾರೆ ಬೇಗ, ಕಾಮಗಾರಿ ಮಾಡ್ಬಿಟ್ಟು ಒಂದ್ ವರ್ಷದಲ್ಲಿ ಟೋಲ್ ರೆಡಿ ಮಾಡ್ಬಿಡ್ತಾರೆ. ಅವಾಗ ನಾವು ಟೋಲ್ ಕಟ್ಬೇಕಾಗುತ್ತೆ. ಅದಕ್ಕೆ ನೀವು ಟೋಲ್ ಸರ್ವಿಸ್ ರೋಡ್ ಮಾಡಿ, ಸರ್ವಿಸ್ ರೋಡ್ ಮಾಡಾದ್ಮೇಲೆ ಆಮೇಲೆ ಟೋಲ್ ಕಟ್ಟೋಣ, ಯಾರು ತಿರುಗಾಡ್ತಾರೋ ಅವ್ರು ಟೋಲ್ ಕಟ್ಲಿ ಅಂತ ಇವ್ರು ಹೇಳ್ತಿದ್ದಾರೆ. ಬಟ್ ಸರ್ಕಾರದ ಆದೇಶದಂತೆ ಫಸ್ಟ್ ಟೋಲ್ ರೆಡಿ ಮಾಡಿ ಆಮೇಲೆ ಸರ್ವಿಸ್ ರೋಡ್ ಮಾಡ್ತಾರೆ. ಅದಕ್ಕೆ ಈ ಹೋರಾಟ ಮಾಡ್ತಾನೆ ಇದ್ದಾರೆ. ಈ ಹೋರಾಟದಲ್ಲಿ ರೈತರು, ಗ್ರಾಮ ಪಂಚಾಯತ್ ಅವರು ಸೋಲ್ತಾನೆ ಇದ್ದಾರೆ. ಇಲ್ಲಿ ತಿರುಗಾಡೋರು ಎಲ್ಲಾರ್ಗು ಹಕ್ಕಿದೆ, ಒಂದು ದಿನ ಅವ್ರಿಗೋಸ್ಕರ ಹೆಲ್ಪ್ ಮಾಡಿ.